ಎಲ್ಲರಿಗೂ ನಮಸ್ಕಾರ. Rahasya Vedada ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಸೆಪ್ಟೆಂಬರ್ 21 ಭಾನುವಾರ ಈ ವರ್ಷದ ಅತ್ಯಂತ ಶಕ್ತಿಶಾಲಿಯಾದ ಮತ್ತು ನಿಗೂಢವಾದ ದಿನಗಳಲ್ಲಿ ಒಂದು. ಒಂದೆಡೆ ನಮ್ಮ ಪೂರ್ವಜರಿಗೆ ಮುಕ್ತಿ ನೀಡುವ ಮಹಾಲಯ ಅಮಾವಾಸ್ಯೆ ಆದರೆ, ಇನ್ನೊಂದೆಡೆ ಸೂರ್ಯನ ಮೇಲೆ ಕೇತುವಿನ ನೆರಳು ಬೀಳುವ ಕಂಕಣ ಸೂರ್ಯಗ್ರಹಣ, ಅಂದರೆ ಕೇತುಗ್ರಸ್ತ ಸೂರ್ಯಗ್ರಹಣ ಎಂದು ಕರೆಯಲಾಗುತ್ತೆ. ಈ ಮಹಾಸಂಗಮದ ಸಮಯದಲ್ಲಿ ಯಾವ ರಾಶಿಯವರಿಗೆ ಶುಭ, ಯಾರಿಗೆ ಅಶುಭ ಮತ್ತು ಈ ಕೇತುಗ್ರಸ್ತ ಗ್ರಹಣದ ದೋಷದಿಂದ ಪಾರಾಗಲು ಇರುವ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳೇನು ಎಂದು ನೋಡೋಣ. ನಿಮ್ಮ ಜೀವನದ ದೊಡ್ಡ ಸಮಸ್ಯೆಗಳಿಗೆ ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಪರಿಣಾಮಕಾರಿಯಾದ ಪರಿಹಾರಗಳು ಈ ವಿಡಿಯೋದಲ್ಲಿ ನೀಡಿದ್ದೇನೆ. ಹಾಗಾಗಿ ಒಂದು ಕ್ಷಣವನ್ನು ತಪ್ಪಿಸಿಕೊಳ್ಳದೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಕೇತುಗ್ರಸ್ತ ಸೂರ್ಯಗ್ರಹಣದ ನಿಖರವಾದ ಸಮಯ ಮತ್ತು ವಿವರಗಳನ್ನು ನೋಡೋಣ. ಸೆಪ್ಟೆಂಬರ್ 21, 2025 ಭಾನುವಾರ ಭಾರತದಲ್ಲಿ ರಾತ್ರಿ ಆರಂಭವಾಗಿ ಸೆಪ್ಟೆಂಬರ್ 22 ಸೋಮವಾರ ಬೆಳಗಿನ ಜಾವದವರೆಗೂ ಇರುತ್ತದೆ. ಈ ಸೂರ್ಯಗ್ರಹಣವು ಭಾರತದಲ್ಲಿ ಕಾಣಿಸುವುದಿಲ್ಲ. ಗ್ರಹಣವು ಭಾರತದಲ್ಲಿ ಕಾಣಿಸದ ಕಾರಣ ನಮಗೆ ಇದರ ಸೂತಕ ಕಾಲ ಆಚರಣೆಯ ನಿಯಮಗಳು ಅನ್ವಯವಾಗುವುದಿಲ್ಲ. ಗ್ರಹಣವು ಎಲ್ಲಿಯೇ ಸಂಭವಿಸಿದರೂ ಅದರ ಪ್ರಭಾವವು ಇಡೀ ಭೂಮಿಯ ಮೇಲೆ ಮತ್ತು ಎಲ್ಲ ರಾಶಿಗಳ ಮೇಲೂ ಇರುತ್ತದೆ. ಹಾಗಾಗಿ ಮಂತ್ರ ಜಪ ಮತ್ತು ದಾನ ಮಾಡುವುದು ಅತ್ಯಂತ ಶ್ರೇಷ್ಠಕರ. ಭಾರತೀಯ ಕಾಲಮಾನದ ಪ್ರಕಾರ ಗ್ರಹಣದ ಸಮಯವನ್ನು ನೋಡೋಣ. ಗ್ರಹಣ ಆರಂಭವಾಗುವುದು ರಾತ್ರಿ 10:59ಕ್ಕೆ. ಇದರ ಗರಿಷ್ಠ ಗ್ರಹಣ ಮಧ್ಯರಾತ್ರಿ 1:11ಕ್ಕೆ. ಇದರ ಅಂತ್ಯಕಾಲ ಬೆಳಗಿನ ಜಾವ 3:29 ಸೆಪ್ಟೆಂಬರ್ 22ರಂದು ಆಗುತ್ತದೆ. ಕೇತುಗ್ರಸ್ತ ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ಸಂಭವಿಸುವುದರಿಂದ ಇದರ ಪ್ರಭಾವವು ಎಲ್ಲ ರಾಶಿಗಳ ಮೇಲೂ ಬೇರೆ ಬೇರೆ ಆಗಿರುತ್ತದೆ. ನಿಮ್ಮ ರಾಶಿಗೆ ಏನಿದೆ ಎಂದು ತಿಳಿಯಿರಿ. ಶುಭ ಫಲವನ್ನು ಪಡೆಯುವ ಅದೃಷ್ಟವಂತ ರಾಶಿಗಳು ಮಿಥುನ, ಕನ್ಯಾ, ತುಲಾ, ವೃಶ್ಚಿಕ ಮತ್ತು ಮೀನರಾಶಿಯವರು. ಈ ರಾಶಿಯವರಿಗೆ ಹಠಾತ್ ಧನಲಾಭ, ಆಧ್ಯಾತ್ಮಿಕ ಪ್ರಗತಿ ಮತ್ತು ಶತ್ರುಗಳ ಮೇಲೆ ಜಯ ಸಿಗುವ ಸಾಧ್ಯತೆಗಳಿವೆ. ಅಶುಭ ಫಲವನ್ನು ಎದುರಿಸಲಿರುವ ರಾಶಿಗಳೆಂದರೆ ವೃಷಭ, ಸಿಂಹ ಮತ್ತು ಮಕರ ರಾಶಿ. ಈ ರಾಶಿಯವರು ಆರೋಗ್ಯ, ಹಣಕಾಸು ಮತ್ತು ಸಂಬಂಧಗಳಲ್ಲಿ ಅತ್ಯಂತ ಜಾಗರೂಕರಾಗಿರಬೇಕು. ಪರಿಹಾರಗಳನ್ನು ತಪ್ಪದೆ ಪಾಲಿಸಲೇಬೇಕು. ಮಿಶ್ರ ಫಲವನ್ನು ಅನುಭವಿಸಲಿರುವ ರಾಶಿಗಳು ಮೇಷ, ಕಟಕ, ಧನ ಮತ್ತು ಕುಂಭರಾಶಿಯವರು. ಈ ರಾಶಿಯವರಿಗೆ ಕೆಲವು ವಿಷಯಗಳಲ್ಲಿ ಲಾಭವಾದರೆ ಇನ್ನು ಕೆಲವು ವಿಷಯಗಳಲ್ಲಿ ಜಾಗರೂಕತೆ ಅಗತ್ಯವಾಗಿರುತ್ತದೆ. ಭಾರತದಲ್ಲಿ ಗ್ರಹಣ ಕಾಣಿಸದಿದ್ದರೂ ಅದರ ಶಕ್ತಿಯ ಲಾಭ ಪಡೆಯಲು ಮತ್ತು ದೋಷದಿಂದ ಪಾರಾಗಲು ಈ ಪರಿಹಾರಗಳನ್ನು ಪಾಲಿಸಿ. ಕೇತುವಿನ ಅಧಿದೇವತೆ ಗಣಪತಿ. ಕೇತುವಿನಿಂದ ಬರುವ ಎಲ್ಲಾ ದೋಷಗಳನ್ನು ನಿವಾರಿಸುವ ಶಕ್ತಿ ಗಣಪತಿಗಿದೆ. ಭಾನುವಾರ ತಲೆ ಸ್ನಾನ ಮಾಡಿ ನಂತರ ಗಣಪತಿಗೆ 21 ಗರಿಕೆಗಳನ್ನು ಅರ್ಪಿಸಬೇಕು. ನಂತರ ಗ್ರಹಣದ ಸಮಯದಲ್ಲಿ ಗಣಪತಿಯ ಮುಂದೆ ಕುಳಿತು ಕೇತುವಿನ ಈ ಬೀಜ ಮಂತ್ರವನ್ನು 108 ಬಾರಿ ಜಪಿಸಿ. ಓಂ ಸ್ರಾಂ ಶ್ರೀಂ ಸ್ರಾಂ ಸಹ ಕೇತವೇ ನಮಃ ಅಥವಾ ಓಂ ಗಂ ಗಣಪತಿಯೇ ನಮಃ ಎಂದು ಪಠಿಸಬಹುದು. ನಂತರ ನಿಮ್ಮ ಎಲ್ಲ ಕಷ್ಟಗಳನ್ನು ನಿವಾರಿಸುವಂತೆ ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಭಾನುವಾರದ ಅಮಾವಾಸ್ಯೆಯ ಪಿತೃಪಕ್ಷದ ಸರ್ವಪಿತೃ ಅಮಾವಾಸ್ಯೆ. ಗ್ರಹಣದ ಸಮಯದಲ್ಲಿ ರಾತ್ರಿ 10:59ರಿಂದ ಬೆಳಗಿನ ಜಾವ 3:29ರವರೆಗೆ ಮನೆಯ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಮ್ಮ ಅಗಲಿದ ಎಲ್ಲ ಹಿರಿಯರನ್ನು ಸ್ಮರಿಸಿ. ಓಂ ಪಿತೃ ದೇವತಾಭ್ಯೋ ನಮಃ ತೃಪ್ತ್ಯಪ್ತಾಂ ಎಂದು ಹೇಳುತ್ತಾ ಕಪ್ಪು ಎಳ್ಳು ಮಿಶ್ರಿತ ನೀರನ್ನು ಅರ್ಪಿಸಿ. ಗ್ರಹಣದ ಸಮಯದಲ್ಲಿ ಮಾಡುವ ತರ್ಪಣವು 1000 ಪಟ್ಟು ಹೆಚ್ಚು ಫಲವನ್ನು ನೀಡಿ ಅತ್ಯಂತ ಕಠಿಣವಾದ ಪಿತೃದೋಷವನ್ನು ನಿವಾರಣೆ ಮಾಡುತ್ತದೆ. ಅಶುಭ ಫಲವಿರುವ ವೃಷಭ, ಸಿಂಹ ಮತ್ತು ಮಕರ ರಾಶಿಯವರು ಗ್ರಹಣದ ಸಮಯದಲ್ಲಿ ತಪ್ಪದೆ ಮಹಾಮೃತ್ಯುಂಜಯ ಮಂತ್ರವನ್ನು ನಿರಂತರವಾಗಿ ಜಪಿಸಬಹುದು ಅಥವಾ ಬೆಳಗಿನ ಜಾವ ನಿರಂತರವಾಗಿ ಪಠಣೆಯನ್ನ ಮಾಡಬಹುದು. ಗ್ರಹಣ ಮುಗಿದ ಮರುದಿನ ಸೋಮವಾರ ನಿಮ್ಮ ಶಕ್ತಿಗೆ ಅನುಸಾರವಾಗಿ 7 ಬಗೆಯ ಧಾನ್ಯಗಳನ್ನು ಅಂದರೆ ಸಪ್ತಧಾನ್ಯವನ್ನು ಅಥವಾ ಕಪ್ಪು ಕಂಬಳಿಯನ್ನು ಬಡವರಿಗೆ ದಾನ ಮಾಡಬಹುದು. ಇದು ಕೇತುವಿನ ಮತ್ತು ಪಿತೃಗಳ ದೋಷವನ್ನು ಒಟ್ಟಿಗೆ ಶಾಂತಗೊಳಿಸುತ್ತದೆ. ಇನ್ನು ಗರ್ಭಿಣಿಯರು ಏನು ಮಾಡಬೇಕೆಂಬುದನ್ನು ನೋಡೋಣ. ಶಾಸ್ತ್ರಗಳ ಪ್ರಕಾರ ಗ್ರಹಣದ ಸಮಯದಲ್ಲಿ ವಾತಾವರಣದಲ್ಲಿರುವ ಸೂಕ್ಷ್ಮವಾದ ನಕಾರಾತ್ಮಕ ಶಕ್ತಿಯು ಅತ್ಯಂತ ಸೂಕ್ಷ್ಮವಾಗಿರುವ ಗರ್ಭದಲ್ಲಿನ ಶಿಶುವಿನ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಗರ್ಭಿಣಿಯರು ಈ 5 ಪ್ರಮುಖ ನಿಯಮಗಳನ್ನು ತಪ್ಪದೇ ಪಾಲಿಸಲೇಬೇಕು. ಮನೆಯಿಂದ ಹೊರಗೆ ಬರಬಾರದು. ಹರಿತವಾದ ವಸ್ತುಗಳನ್ನು ಬಳಸಬೇಡಿ. ಆಹಾರ ಸೇವನೆ ನಿಷಿದ್ಧ ಮಾಡಲೇಬೇಕು. ದೇಹವನ್ನು ಬಗ್ಗಿಸಬೇಡಿ. ಗ್ರಹಣದ ಸಮಯದಲ್ಲಿ ಮಲಗಬಾರದು. ಬೆನ್ನು ಮೂಳೆಯನ್ನು ನೇರವಾಗಿಟ್ಟುಕೊಂಡು ಆರಾಮವಾಗಿ ಕುಳಿತುಕೊಳ್ಳಿ. ಅನಗತ್ಯವಾಗಿ ದೇಹವನ್ನು ಬಗ್ಗಿಸುವುದು, ಮಡಚುವುದು ಮಾಡಬಾರದು. ನೇರವಾದ ದೇಹಸ್ಥಿತಿಯು ಪ್ರಾಣಶಕ್ತಿಯ ಯಾವುದೇ ಅಡೆತಡೆಯಿಲ್ಲದೆ ಹರಿಯಲು ಸಹಾಯ ಮಾಡುತ್ತದೆ. ಇದು ತಾಯಿ ಮತ್ತು ಮಗುವಿನ ಸುತ್ತ ಒಂದು ರಕ್ಷಣಾ ಕವಚ ಶಕ್ತಿಯನ್ನು ನಿರ್ಮಿಸುತ್ತದೆ. ಕುಳಿತಲ್ಲೇ ಗರ್ಭದಲ್ಲಿರುವ ಶಿಶುವಿನ ರಕ್ಷಣೆಗಾಗಿ ಸಂತಾನ ಗೋಪಾಲ ಮಂತ್ರವನ್ನು ಅಥವಾ ಮಹಾದೇವನ ಮಹಾಮೃತ್ಯುಂಜಯ ಮಂತ್ರವನ್ನು ನಿರಂತರವಾಗಿ ಜಪಿಸುತ್ತಾ ಇರಬೇಕು. ಮಂತ್ರಗಳ ಧ್ವನಿಯ ಕಂಪನಗಳು ತಾಯಿ ಮತ್ತು ಮಗುವಿನ ಸುತ್ತ ಒಂದು ಶಕ್ತಿಶಾಲಿಯಾದ ರಕ್ಷಾ ಕವಚವನ್ನು ನಿರ್ಮಿಸುತ್ತವೆ. ಇದು ಯಾವುದೇ ನಕಾರಾತ್ಮಕ ಶಕ್ತಿಯನ್ನು ಹತ್ತಿರಕ್ಕೂ ಬರಲು ಬಿಡುವುದಿಲ್ಲ. ಗರ್ಭಿಣಿಯರಿಗಾಗಿ ಒಂದು ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಸರಳವಾದ ರಹಸ್ಯ ಪರಿಹಾರವನ್ನು ಹೇಳುತ್ತೇನೆ. ಗ್ರಹಣ ಆರಂಭವಾಗುವ ಮುನ್ನ ಕೆಲವು ದರ್ಬೆಯ ತುಂಡುಗಳನ್ನು ತೆಗೆದುಕೊಳ್ಳಿ. ಅದನ್ನು ಸ್ವಲ್ಪ ಶ್ರೀಗಂಧದೊಂದಿಗೆ ತೇದು ಲೇಪವನ್ನು ಸಿದ್ಧಪಡಿಸಿ. ಆ ಲೇಪವನ್ನು ನಿಮ್ಮ ಹೊಟ್ಟೆಯ ಸುತ್ತಲೂ ಅಂದರೆ ನಾಭಿಯ ಸುತ್ತಲೂ ಒಂದು ವೃತ್ತದ ಆಕಾರದಲ್ಲಿ ಹಚ್ಚಿಕೊಳ್ಳಿ. ಕೆಲವು ದರ್ಬೆಯ ತುಂಡುಗಳನ್ನು ನೀವು ಕುಳಿತುಕೊಳ್ಳುವ ಜಾಗದಲ್ಲಿ ಮತ್ತು ನೀವು ಮಲಗುವ ಹಾಸಿಗೆಯ ಕೆಳಗೆ ಇಡಿ. ದರ್ಬೆಯು ವೈಜ್ಞಾನಿಕವಾಗಿಯೂ ವಿಕಿರಣಗಳನ್ನು ತಡೆಯುವ ಶಕ್ತಿಯನ್ನು ಹೊಂದಿದೆ. ಶಾಸ್ತ್ರದ ಪ್ರಕಾರ ಇದು ಅತ್ಯಂತ ಪವಿತ್ರವಾದದ್ದು ಮತ್ತು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು ಮತ್ತು ದೋಷಗಳನ್ನು ನಿವಾರಿಸುವ ದೈವಿಕ ಫಿಲ್ಟರ್. ಈ ದರ್ಬೆಯ ಲೇಪವು ಗ್ರಹಣದ ಸಮಯದಲ್ಲಿ ಬರುವ ಯಾವುದೇ ನಕಾರಾತ್ಮಕ ಶಕ್ತಿಯನ್ನು ನೇರವಾಗಿ ಗರ್ಭವನ್ನು ತಲುಪದಂತೆ ತಡೆಯುವ ಒಂದು ಅದ್ಭುತವಾದ ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತದೆ.
ಗರ್ಭಿಣಿಯರೇ, ಭಯಪಡುವ ಅಗತ್ಯವಿಲ್ಲ, ಜಾಗರೂಕರಾಗಿದ್ದರೆ ಸಾಕು. ಈ ನಿಯಮಗಳನ್ನು ಶ್ರದ್ಧೆಯಿಂದ ಪಾಲಿಸಿ, ಮಂತ್ರದ ಶಕ್ತಿಯ ಮೇಲೆ ನಂಬಿಕೆ ಇಡಿ. ಆ ಪರಮಾತ್ಮನು ನಿಮ್ಮನ್ನು ಮತ್ತು ನಿಮ್ಮ ಗರ್ಭದಲ್ಲಿರುವ ಶಿಶುವನ್ನು ಖಂಡಿತವಾಗಿಯೂ ರಕ್ಷಿಸುತ್ತಾನೆ. ಸ್ನೇಹಿತರೆ, ಗ್ರಹಣವು ಒಂದು ನಕಾರಾತ್ಮಕ ಘಟನೆಯಲ್ಲ, ಅದೊಂದು ಆಧ್ಯಾತ್ಮಿಕ ಶಕ್ತಿಯನ್ನು ಇಮ್ಮಡಿಗೊಳಿಸುವ, ನಮ್ಮ ಕರ್ಮಗಳನ್ನು ಶುದ್ಧೀಕರಿಸಿಕೊಳ್ಳುವ ಒಂದು ದೈವಿಕ ಅವಕಾಶ. ಈ ನಿಯಮಗಳನ್ನು ಪಾಲಿಸಿ, ಜ್ಯೋತಿಷ್ಯದ ಪರಿಹಾರಗಳನ್ನು ಆಚರಿಸಿ, ಗ್ರಹಣದ ಸಂಪೂರ್ಣ ಸಕಾರಾತ್ಮಕ ಲಾಭವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮತ್ತು ಶೇರ್ ಅನ್ನು ಮಾಡಿ.